ನಮಸ್ಕಾರ, News kadaba ವೀಕ್ಷಕರಿಗೆ ಸ್ವಾಗತ. ಕರಾವಳಿಯ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕೇಂದ್ರವಾದ ಮಂಗಳೂರು ಇತ್ತೀಚೆಗೆ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ತಾಂತ್ರಿಕತೆಯ ಭವಿಷ್ಯದ ಮುನ್ನೋಟ ಹಾಗೂ ರಾಜತಾಂತ್ರಿಕ ಸಂಬಂಧಗಳ ಅಪೂರ್ವ ಸಂಗಮದಲ್ಲಿ ಭಾರತಕ್ಕೆ ಸ್ಪೇನ್ ದೇಶದ ರಾಯಭಾರಿಯಾದ ಶ್ರೀ ಜುವಾನ್ ಆಂಟೋನಿಯೋ ಮಾರ್ಚ್ ಪುಜೋಲ್ ಅವರು ಫೆಬ್ರವರಿ 3ರಂದು ಮಂಗಳೂರಿನ ತಾಜ್ ವಿವಂತಾ ಹೋಟೆಲ್ನಲ್ಲಿ ತಮ್ಮ ಮಹತ್ವಾಕಾಂಕ್ಷೆಯ ಕೃತಿ The Great Reset: Control Alt Human ಅನ್ನು ಲೋಕಾರ್ಪಣೆ ಮಾಡಿದರು. The great reset: ಯಾಂತ್ರಿಕತೆಯ ನಡುವೆ ಮಾನವೀಯತೆಯ ಹುಡುಕಾಟ. ಪುಸ್ತಕದ ಶೀರ್ಷಿಕೆಯಲ್ಲೇ ಇರುವ ಕಂಟ್ರೋಲ್ ಆಲ್ಟ್ ಹ್ಯೂಮನ್ ಎಂಬ ಪದಗಳು ಇಂದಿನ ತಾಂತ್ರಿಕ ಜಗತ್ತಿಗೆ ಒಂದು ಎಚ್ಚರಿಕೆಯ ಗಂಟೆಯಂತಿವೆ. ಕಂಪ್ಯೂಟರ್ ಕೀಬೋರ್ಡ್ನಲ್ಲಿ ವ್ಯವಸ್ಥೆಯನ್ನು ಮರುಪ್ರಾರಂಭಿಸಲು ಬಳಸುವ ಕಮಾಂಡನ್ನು ಇಲ್ಲಿ ಸಾಂಕೇತಿಕವಾಗಿ ಬಳಸಲಾಗಿದೆ. ರಾಯಭಾರಿ ಪುಜೋಲ್ ಅವರ ಪ್ರಕಾರ, ಕೃತಕ ಬುದ್ಧಿಮತ್ತೆ ಕೇವಲ ಒಂದು ತಾಂತ್ರಿಕ ಬದಲಾವಣೆಯಲ್ಲ, ಅದು ಮನುಕುಲದ ಅಸ್ತಿತ್ವದ ಮೇಲೆ ಪ್ರಭಾವ ಬೀರುವ ಶಕ್ತಿ. ಮಾನವೀಯ ಸ್ಪರ್ಶ: ತಂತ್ರಜ್ಞಾನ ಎಷ್ಟೇ ಮುಂದುವರಿದರೂ ಮನುಷ್ಯನ ಸಹಾನುಭೂತಿ, ಸೃಜನಶೀಲತೆ ಮತ್ತು ವಿವೇಚನಾ ಶಕ್ತಿಯನ್ನು ಅದು ಮೀರಿಸಬಾರದು. ಜಾಗತಿಕ ಬದಲಾವಣೆಯು ನಾವು ಹಳೆಯ ಪದ್ಧತಿಗಳನ್ನು ಮರೆತು ಹೊಸ ಯುಗಕ್ಕೆ ಮಾನವೀಯ ಮೌಲ್ಯಗಳೊಂದಿಗೆ ಸಿದ್ಧರಾಗಬೇಕು. ಶಿಕ್ಷಣ ವ್ಯವಸ್ಥೆಯ ಮರುರೂಪಕ್ಕೆ ರಾಯಭಾರಿಯ ಕರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಯಭಾರಿಯವರು, ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಯು AI ಯುಗದ ಸವಾಲುಗಳನ್ನು ಎದುರಿಸಲು ಸಜ್ಜಾಗಿಲ್ಲ ಎಂಬ ಕಳವಳ ವ್ಯಕ್ತಪಡಿಸಿದರು. ನಾವು ಇಂದಿನ ಮಕ್ಕಳಿಗೆ ನಿನ್ನೆಯ ಪಾಠಗಳನ್ನು ಕಲಿಸುತ್ತಿದ್ದೇವೆ. ಆದರೆ AI ಯುಗದಲ್ಲಿ ಅವರಿಗೆ ಬೇಕಿರುವುದು ಮಾಹಿತಿ ಸಂಗ್ರಹವಲ್ಲ, ಬದಲಿಗೆ ಲಭ್ಯವಿರುವ ಮಾಹಿತಿಯನ್ನು ವಿಶ್ಲೇಷಿಸುವ ಮತ್ತು ಮೌಲ್ಯೀಕರಿಸುವ ವಿವೇಚನಾ ಶಕ್ತಿ. ನಮ್ಮ ಶಿಕ್ಷಣ ಪದ್ಧತಿಯು ಮಾಹಿತಿ ಆಧಾರಿತ ವ್ಯವಸ್ಥೆಯಿಂದ ಚಿಂತನೆ ಆಧಾರಿತ ವ್ಯವಸ್ಥೆಗೆ ಬದಲಾಗಬೇಕು. ಕರಾವಳಿಯ ಶಿಕ್ಷಣ ತಜ್ಞರಿಗೆ ಪ್ರಮುಖ ಸಲಹೆಗಳಿದೆ. ಕೌಶಲದ ಮೇಲೆ ಒತ್ತು: ಕೇವಲ ಪದವಿಗಿಂತ ಪ್ರಾಯೋಗಿಕ ಜ್ಞಾನಕ್ಕೆ ಆದ್ಯತೆ ನೀಡಿ. AI ಬಳಕೆಯ ಸಂದರ್ಭದಲ್ಲಿ ನೈತಿಕತೆಯನ್ನು ಕಲಿಸುವುದು ಶಿಕ್ಷಣದ ಭಾಗವಾಗಲಿ. ಭಾರತ ಮತ್ತು ಸ್ಪೇನ್ನಂತಹ ದೇಶಗಳು ತಾಂತ್ರಿಕ ವಿನಿಮಯದ ಮೂಲಕ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಬೇಕು. ಈ ಕಾರ್ಯಕ್ರಮವು ಕೇವಲ ಪುಸ್ತಕ ಬಿಡುಗಡೆಗೆ ಸೀಮಿತವಾಗದೆ ದಕ್ಷಿಣ ಕನ್ನಡದ ಶೈಕ್ಷಣಿಕ ಮತ್ತು ಧಾರ್ಮಿಕ ಮುಖಂಡರ ಭೇಟಿಯ ವೇದಿಕೆಯೂ ಆಯಿತು. ಮಂಗಳೂರಿನ ಪ್ರಮುಖ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ತಂತ್ರಜ್ಞಾನ ವಲಯದ ಪ್ರಮುಖರು ಹಾಗೂ ವಿವಿಧ ಧರ್ಮಗಳ ಮುಖಂಡರು ಭಾಗವಹಿಸಿದ್ದರು. ಮಂಗಳೂರಿನ ಶೈಕ್ಷಣಿಕ ಸಾಧನೆಯನ್ನು ಶ್ಲಾಘಿಸಿದ ರಾಯಭಾರಿಯವರು, ದಕ್ಷಿಣ ಕನ್ನಡದ ಪ್ರತಿಭೆಗಳು ಜಾಗತಿಕ ಮಟ್ಟದಲ್ಲಿ AI ನಾಯಕತ್ವ ವಹಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿದ್ದಾರೆ ಎಂದರು. The great reset ಕೃತಿಯು ತಂತ್ರಜ್ಞಾನವನ್ನು ವಿರೋಧಿಸುವ ಬದಲು ಅದನ್ನು ಹೇಗೆ ಮಾನವ ಕೇಂದ್ರಿತವಾಗಿ ಬಳಸಿಕೊಳ್ಳಬೇಕು ಎಂಬುದನ್ನು ವಿವರಿಸುತ್ತದೆ. ಮಂಗಳೂರಿನ ಹೃದಯ ಭಾಗದಲ್ಲಿ ನಡೆದ ಈ ವಿಚಾರ ಮಂಥನವು ಕರಾವಳಿಯ ಶಿಕ್ಷಣ ಕ್ಷೇತ್ರಕ್ಕೆ ಹೊಸ ದಿಕ್ಕು ತೋರಿಸುವಂತಿದೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News kadaba YouTube channel ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.